ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವರಿಗೆಲ್ಲ, ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮ ನೋಡಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎಮ್ಮೆ ಪೇಟೆಗೆ ನೋಡಿ. ಈ ಎಮ್ಮೆ ಪೇಟೆ ಪ್ರತಿ ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಹನ್ನೆರಡರಿಂದ ಒಂದು ಗಂಟೆವರೆಗೂ ಭರ್ಜರಿ ನಡೀತು ನೋಡ್ರಿ. ಈ ವಾರನೂ ಪ್ಯಾಟೆ ಭರ್ಜರಿ ಆಗಿತ್ತು. ಬನ್ನಿ ಹಾಗಾದ್ರೆ ಇವತ್ತಿನ ಪ್ಯಾಟೆಗೆ ಯಾವ ಥರ ಎಮ್ಮೆ ಬಂದದ್ದು, ಹೆಂಗೆ ವ್ಯಾಪಾರ ಇತ್ತು, ಹೆಂಗೆ ರೇಟ್ ನಡೆದು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸ ನೋಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಅಣ್ಣ ಎಷ್ಟನೇ ಸೋಲು ಇದು? ಅಣ್ಣ ಎಷ್ಟನೇ ಸೋಲು ಇದು?
ಇದಿದ್ರೆ ಎರಡನೇದು.
ಎರಡನೇದು. ಹಾಲೇನು ಕೊಟ್ಟಿದ್ದಲ್ಲ?
ಇದು ಎರಡನೇದು.
ಹಾಲು ಐದೂವರೆ ಆರು ಆರು
ಹಾಲು ಐದುವರೆ ಆರು ಐತಿ. ಆರು ಗ್ಯಾರಂಟಿ ಕೊಡ್ತೀವಿ, ಹಾಲಿಂದ್ರಾಗಲಿ ಮೇವಿಂದ್ರಾಗಲಿ ಮುಸ್ರದ್ರಾಗಲಿ.
ಅಲ್ಲ ಅಲ್ಲಾಗೇನೈತ್ರಿ?
ಹಾಂ, ಆರಲ್ಲ
ಹಲ್ಲು ಆರಲ್ಲಿದೆ. ಏನ್ರಿ ವ್ಯಾಪಾರ ಇದಕ್ಕೆ ಈಗ? ವ್ಯಾಪಾರ ಏನು ಹೇಳ್ತೀರಾ?
ಒಂದು ಹತ್ತು ಎರಡು.
ಒಂದು ಹತ್ತು. ಫೈನಲ್ ಏನು ಬಂದರೆ ಬಿಡ್ಬೋದಣ್ಣ?
ಫೈನಲ್ ಒಂದು.
ಒಂದು. ಹಾಲು ಗ್ಯಾರಂಟಿ ಕೊಡ್ತೀರಾ?
ಹಾಲು ಗ್ಯಾ- ಮೇವು ಮೊಸರು ಹಾಲು ಪ್ರತಿಯೊಂದು ಗ್ಯಾರಂಟಿ ಕೊಡ್ತೀವಿ.
ಹಾಂ, ಗ್ಯಾರಂಟಿ ಕೊಡ್ತೀರಾ? ಓಕೆ, ಪ್ರತಿಯೊಂದು ಗ್ಯಾರಂಟಿ ಕೊಡ್ತಾರ ನೋಡಿ.
ಪ್ರತಿಯೊಂದು ಗ್ಯಾರಂಟಿ ಕೊಡ್ತೀವಿ.
ಸಖತ್ತಾಗಿದೆ ಇದು. ಸೊ ಹೀಗಿದೆ ನೋಡಿ. ಇದು ಎಷ್ಟನೇ ಸೋಲು ರೀ?
ಇದು ಈಗ ಎರಡು ಎರಡನೇ ಸಲ.
ಈಗ ಇದು ಎರಡನೇ ಸೋಲು. ಇದು ಹಾಲೇನಿದೆ?
ಈಗ ಮೊನ್ನೆ ಆರಲ್ಲ ಬಿದ್ದೈತಿ.
ಆರಲ್ಲ?
ಹಾಂ, ಹಾಲು ಐದು ಲೀಟರ್ ಗ್ಯಾರಂಟಿ ಕೊಡ್ತೀವಿ.
ಇದು ಹಾಲೇನಿದೆ? ಐದು ಲೀಟರ್ ಗ್ಯಾರಂಟಿ ಕೊಡ್ತೀರಾ?
ಐದು ಲೀಟರ್.
ಇದಕ್ಕೇನೈತ್ರಿ ವ್ಯಾಪಾರ?
ಅದಕ್ಕೆ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಫೈನಲ್ ರೀ ಇದು?
ಫೈನಲ್ ಒಂದು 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 ಹತ್ತಕ್ಕೆ ಬಂದ್ರೆ
ಒಂದು ಹತ್ತು ಅಂದ್ರೆ ಹೆಚ್ಚು ಕಡಿಮೆ ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಯಾವ ರೀ ನಿಮ್ಮದು?
ಇಲ್ಲೇ ಚಿತ್ರದುರ್ಗ.
ಫೋನ್ ನಂಬರ್ ಹೇಳಿ ನಿಮ್ಮದು.
ಎಪ್ಪತ್ತ್ಮೂರು ನಲವತ್ತೊಂಬತ್ತು ಮೂವತ್ತೇಳು ಎಪ್ಪತ್ತೈದು ತೊಂಬತ್ತು.
ಎಪ್ಪತ್ತ್ಮೂರು ನಲವತ್ತೊಂಬತ್ತು ಮೂವತ್ತೇಳು ಎಪ್ಪತ್ತೈದು ತೊಂಬತ್ತು. ನಿಮ್ಮ ಹೆಸರು?
ದರ್ಶನ್.
ದರ್ಶನ್ ಅವರು. ಎನಿ ಟೈಮ್ ಎಮ್ಮೆಗಳು ಸಿಗ್ತಾವ್ರಿ?
ಹ್ಞೂ ರೀ, ನಾವು ಅದೇ ತಂದೆ
ಕಾಯಿ ಎಮ್ಮೆ ಸಿಗ್ತಾವ? ಕಾಯಿ ಎಮ್ಮೆ ಸಿಗ್ತಾವ?
ಕಾಯಂ ಸಿಕ್ ಎಲ್ಲ ಗ್ಯಾರಂಟಿ.
ಎಲ್ಲ ಗ್ಯಾರಂಟಿ ಕೊಡ್ತೀರಿ ಎಮ್ಮೆಗಳಿಗೆ?
ಮೇವಿಂದ್ರ ಆಗಲಿ, ಮೈ ಹೊಲ್ಡದ್ರಾಗಲಿ, ಹಾಲು ಕರಿಯೋದ್ರಾಗಲಿ, ಬೂ ಬೂಸ ಮುಸ್ರೆ ಎಲ್ಲದ್ರ ಗ್ಯಾರಂಟಿ ಕೊಡ್ತೀವಿ.
ಹಾಂ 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 ಹಾ ಸೊಯ್ಯದ ಏನಿದ್ರ? ಹಾ ಸೊಯ್ಯದ ಏನಿಲ್ಲ, ಎಲ್ಲ ಅದಕ್ಕೆ
ಯಾವ್ದು ಅದ್ರಾಗ ಏನೇ ಒಂದು ಕಂಪ್ಲೇಂಟ್ ಬಂದ್ರೆ ಫೋನ್ ಮಾಡಿದ್ರೆ ಬಂದು ಹಾಕ್ಯಾನ.
ಹಾಕ್ಯಂಡು ಹೋಗ್ತೀರ. ಸೊ ಎಲ್ಲ ಗ್ಯಾರಂಟಿ ಕೊಡ್ತಾರೆ ನೋಡಿ. ಕಾಲ್ ಮಾಡಿ ವಿಚಾರಿಸ್ಬೋದು.
ಎಲ್ಲ ಗ್ಯಾರಂಟಿ.
ಚಿತ್ರದುರ್ಗ ಏನ್ರಿ? ಅಲ್ಲೇ ಸಿಟಿನಾ?
ಇಲ್ಲ, ಹಳ್ಳಿ ಸೊಲ್ಲಾಪುರ.
ಹಳ್ಳಿ ಯಾವ್ರು? ಹಾಂ, ಸೊಲ್ಲಾಪುರ ಅಂತ ನೋಡಿ.
ಸೊಲ್ಲಾಪುರ.
ಕಾಲ್ ಮಾಡಿ ವಿಚಾರಿಸ್ಬೋದು. ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತಾರಂತೆ. ಗ್ಯಾರಂಟಿ ಎಮ್ಮೆಗಳು ಸಿಗ್ತಾವೆ. ರೇ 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 ಫಸ್ಟ್ ಸೋಲು ಮಣ್ಕ ಏನ್ರಿ ಇದು? ಫಸ್ಟ್ ಸೋಲು ಫಸ್ಟ್ನೇದು.
ಫಸ್ಟ್ ಸೂಲ್ ಅಂತ ನೋಡಿ ಇದು. ಹಲ್ಲಾಗೇನೈತ್ರಿ ಅಣ್ಣ? ಹಲ್ಲಾಗ ನಾಲ್ಕಲ್ಲ.
ಎಲ್ಲ ನಾಲ್ಕಲ್ಲಾಗೈತಿ.
ಇನ್ನೂ ಎಷ್ಟು ದಿನ ಹೋಗುತ್ತೆ ರೀ ಈಗ ಡೆಲಿವರಿಗೆ?
ಇನ್ನೊಂದು ಎರಡು ದಿವಸ ಹೋಗತ್ತೆ.
ಎರಡು ದಿವಸ ಹೋಗುತ್ತೆ. ಏನಂತೀರಿ ವ್ಯಾಪಾರ ಇದಕ್ಕೆ?
ಅರವತ್ನಾಲ್ಕು ಹೇಳಿದ್ರು.
ಅರವತ್ನಾಲ್ಕು. ಫೈನಲ್ ಏನು ಬಂದು ಬಿಡ್ಬೋದು ರೀ?
ಫೈನಲ್ ಐವತ್ತೈದು ಬಂದ್ರೆ
ಐವತ್ತೈದು. ಸೊ ಐವತ್ತೈದು ಬಂದೇ ಬಿಡ್ತಾರೆ ಅದು ನೋಡಿ. ಎಷ್ಟು ಎಮ್ಮೆ ಅದಾವ್ರಿ ನಿಮ್ಮ?
ನಮ್ಮ ಆರು
ಆರು. ಇದೊಂದೇ ಈಗ ಇರೋದು.
ಈಗ ಒಂದೇ ರೀ ತಂದಿದ್ದು.
ಫೋನ್ ನಂಬರ್ ಹೇಳಿ ನಿಮ್ಮದು.
ಫೋನ್ ನಂಬರ್ ಅರವತ್ತ್ಮೂರು ಅರವತ್ತೊಂದು ಇಪ್ಪತ್ತಾರು ಮೂವತ್ತೈದು ಐವತ್ತು.
ಅರವತ್ತ್ಮೂರು ಅರವತ್ತೊಂದು ಇಪ್ಪತ್ತಾರು ಮೂವತ್ತೈದು ಐವತ್ತು. ನಿಮ್ಮ ಹೆಸರು?
ಸಂತೋಷ್.
ಯಾವ ರೀ?
ಇದಾವ್ರಿ.
ಕಾಯಿ ಎಮ್ಮೆ ಸಿಗ್ತಾವ್ರಿ ರಾಣೆಬೆನ್ನೂರು ಅಂತ ನೋಡ್ರಿ.
ಹಾಂ, ಕಾಣಿಸಿದ್ವಿ.
ಕಾಯಿ ಎಮ್ಮೆ ಸಿಗ್ತಾವಂತೆ. ಕಾಲ್ ಮಾಡಿ ವಿಚಾರಿಸ್ಬೋದು. ಎಮ್ಮೆಗೂ ಗ್ಯಾರಂಟಿ ಇರ್ತಾವ್ರಿ?
ಹಾಂ, ಗ್ಯಾರಂಟಿ.
ಸೊ ಗ್ಯಾರಂಟಿ ಇರ್ತಾವಂತೆ, ಕಾಲ್ ಮಾಡಿ ವಿಚಾರಿಸ್ಬೋದು. ಸೊ ಹೋಗಿದೆ. ಇದು ಪ್ಯೂರ್ ಜಾಫ್ರಾಬಾದಿ ಬರುತ್ತಂತೆ ನೋಡಿ ಇದು. ಓಕೆ. ಹಾಂ ಹಾಂ
ಕ್ವಾಣ್ ಮರಿ ಇದು ಪ್ಯೂರ್.
ಕಾಣ್ ಮರಿ. ಹಾಂ, ಏನಂತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಐವತ್ತು ಸಾವಿರ ಹೇಳ್ತೀವಿ.
ಐವತ್ತು ಸಾವಿರ.
ಹೌದೌದು, ಈಗ ಒಂದು ವರ್ಷದ ಕರಿ ಇದು.
ಒಂದು ವರ್ಷದ ಕರ ಏನ್ರಿ ಇದು?
ಹೌದೌದು, ಒಂದು ವರ್ಷ ಒಂದು ವರ್ಷ ಎರಡು ತಿಂಗಳಾಗೈತಿ.
ಇದು ಪ ಪ್ಯೂರ್ ಜ ಬರ ಬರುತ್ತೆ ಜಾಫ್ರದು.
ಪ್ಯೂರ್ ಪ್ಯೂರ್ ಜಾಫರ್ಬಾದಿ ಒರಿಜಿನಲ್.
ಓಕೆ, ಒರಿಜಿನಲ್.
ಇದ್ರಾಗ ಹೆಣಗಾರ ಸಿಗುತ್ತೆ, ಕ್ವಾಣ್ ಮರಿ ಸಿಗುತ್ತೆ.
ಹೆಣ್ಗ ಕೋಣ್ಗರ ಹೆಣ್ಗರ ಎರಡೂ ಸಿಗುತ್ತೆ.
ಹಾ, ಹೆಣಗಾರ ಬೇಕಾದ್ರೆ ಹೇಳಿ.
Okay, Pure Jafarabadi.
Original pure Jafarabadi.
Okay ಓಕೆ.
ಹೌದು, ಬನ್ನಿ ಇಲ್ಲಿ ಹಂಗೆ ತೋರಿಸ್ತೀನಿ ನೋಡಿ. ಬಾಲ ನೋಡಿ, ಇದು ಹಿಡೀರಿ, ಇದೇ ಇದೆ ಪ್ಯೂರ್ ಒರಿಜಿನಲ್ ಜಾಫರ್ಬಾದಿ.
ಹಾಂ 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 ಹಾಂ
ಹಾ, ಕ್ವಾಣ್ ಮರಿ.
ಹಾಂ ಹಾಂ ಏನಂತಂದ್ರೆ ವ್ಯಾಪಾರ ಇದಕ್ಕೆ?
ಇದಕ್ಕೆ ಐವತ್ತು ಸಾವಿರ ಹೇಳ್ತೀವಿ.
ಐವತ್ತು ಸಾವಿರ ಕೋಣ ಮರಿ ಒರಿಜಿನಲ್.
ಕ್ವಾಣ್ ಮರಿ ಒರಿಜಿನಲ್. ಇನ್ನು ಇಲ್ಲಿ ಹಪ್
ಫೈನಲ್ ಏನು ಬಂದರೆ ಬಿಡ್ಬೋದು ರೀ?
ಬನ್ನಿ ಸರ್, ಕೊಡೋಣ. ಹೆಚ್ಚು ಕಮ್ಮಿ ಇನ್ನೂ ಕಮ್ಮಿ ಕೊಡ್ತೇವೆ.
ವಾ, ಹೆಚ್ಚು ಕಡಿಮೆ ಕೊಡ್ತೀರಾ? ಇನ್ನೂ ಕಡಿಮೆ ಕೊಡ್ತೀರಾ?
ನೀವು ಕಾಯಂ ಹೋಗ್ತೀರಾ ಅಂದ್ರೆ ನಿಮ್ಮಲ್ಲಿ ಹೌದು, ಇನ್ನು ಹೆಣಗಾರ ಕ್ವಾಣ್ ಮರಿ ಎಲ್ಲ ಕಮ್ಮಿ ಇದ್ರೆ ಇನ್ನೂ ಕಮ್ಮಿ ಕೊಡ್ತೀವಿ.
ಹಾಂ, ಕಡಿಮೆ ಕೊಡ್ತೀವಿ. ಹಾಂ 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 ಎಲ್ಲ ಕಡೆ. ಫೋನ್ ನಂಬರ್ ಹೇಳಿ ಸರ್ ನಿಮ್ಮದು.
ಬೇಕಾದ್ರೆ ಹಾಂ ಸರ್, ನಮ್ದು eight four nine six eight six double nine two six.
eight four ಹಾಂ Two six. ನಿಮ್ಮ
ನಿಮ್ಮಲ್ಲಿ ಜಾಫರ್ಬಾದಿ ಹೆಣಗಾರ ಇದ್ರೆ, ಕ್ವಾಣ್ ಮರಿ ಇದ್ರೆ ತಗೊಂತೀವಿ, ದೊಡ್ಡ ಎಮ್ಮೆ ಇದ್ರೆ ತಗೊಂತೀವಿ.
ತೊಗೊತೀರ? ಓಕೆ, ಇನ್ನೂ ಹೆಚ್ಚು ಕಡಿಮೆ ಕೊಡ್ತೀರಾ?
ಇನ್ನು ಬನ್ನಿ, ಕಮ್ಮಿ ಕೊಡ್ತೇವೆ ಇನ್ನು ನಿಮ್ ಬೇಕು. ಹೌದೌದು, ಬೇಕಾದ್ರೆ ನಲ್ವತ್ತು ಸಾವಿರ ಕೊಡ್ತೀನಿ ಬನ್ನಿ.
ಯಾವ ಊರು ನಿಮ್ಮದು? ನಲ್ವತ್ತು ಸಾವಿರ ಕೊಡ್ತೀರಾ?
ನಲ್ವತ್ತು ಸಾವಿರಕ್ಕೆ.
ಸೂಪರ್. ಓಕೆ, ಯಾವ ಊರು ಅಂದರೆ?
ಹಾಂ ಹಾಂ, ಮತ್ತು ಟ್ರಾನ್ಸ್ಫರ್ ಚಾರ್ಜ್ ಬಿಟ್ಟು ಅದೆಲ್ಲ ಸೇರಿ ನಲ್ವತ್ತು ನಲ್ವತ್ತೈದು ಬೀಳುತ್ತೆ.
ಬ್ಯಾಡ್ಗಿನಾ? ಓಕೆ, ನಲವತ್ತೈದು. Okay
ಹಾಂ, ನಾವು ನಿಮ್ಗೆ ಏನೋ ಬಂದಿರ ಅಂದ್ರೆ ಒಂದು ನಾಲ್ಕು ತಂಡ್ರೆ ಒಂದು ಸಲ ಒಂದು ನಲ್ವತ್ತು ಸಾವಿರ ಕೊಡ್ತೀನಿ.
okay super. So pure Jafarabadi ನೋಡಿ, ಕಾಲ್ ಮಾಡಿ ವಿಚಾರಿಸ್ಬೋದು.
ಅಡೆ ಎಡೆ ನೀಟಾಗಿ
ನಾಲ್ಕು ಲೀಟ್ರ್ ಹಾಲು ಬರ್ತೈತಿ
ಎಷ್ಟನೇ ಸೋಲರ್ ಇದು?
ಅಣ್ಣ. ಇದು ಮೂರನೇ ಸೋಲು ನೋಡ್ರಿ.
ಮೂರನೇದು.
ಹ್ಞೂ, ಕರ ಹಾಕಿದ್ರ.
ಕಡೆಯಲ್ಲ?
ಹಾಂ
ಕರ ಹಾಕಿದ್ರೆ ಕಡೆಯಲ್ಲ.
ಹಾಂ, ಕಡೆಯಲ್ಲ.
ಹಾಲೇನು ಕೊಟ್ಟಿದ್ದೀರಿ?
ಹಾಲು ನಾಲ್ಕು ನಾಲ್ಕು ಪೆಸ್ಟಿಗೆ ಇನ್ಸರ್ಕಿ ಕೊಟ್ಟತ್ ನೋಡಿ.
ನಾ ನಾಲ್ಕು ನಾಲ್ಕು ಲೀಟ್ರ?
ಹ್ಞೂ, ನಾಲ್ಕು ನಾಲ್ಕು ಲೀಟ್ರ್, ಒನ್ ಟೈಮ್ ನಾಲ್ಕು ಲೀಟ್ರ್.
ಒನ್ ಟೈಮ್ ನಾಲ್ಕು ಲೀಟ್ರ್.
ಹ್ಞೂ, ಇದಕ್ಕೆ ಐವತ್ತಾರು ಸಾವಿರ ಹೇಳ್ತಾನೆ.
ಏನಂತೀರಿ ವ್ಯಾಪಾರ ಇದಕ್ಕೆ? ಐವತ್ತಾರು ಸಾವಿರ. ಎಷ್ಟು ಬಂದರೆ ಬಿಡ್ಬೋದು ರೀ ಲಾಸ್ಟ್?
ಏನಣ್ಣ, ಒಂದು ನಲ್ವತ್ತೇಳು ನಲ್ವತ್ತೆಂಟು ಬಂದು ಬಿಡ್ತೀವಿ.
ನಲ್ವತ್ತೇಳು ನಲ್ವತ್ತೆಂಟು ಬಂದರೆ ಬಿಡ್ತೀರಿ.
ಹ್ಞೂ,
ಓಕೆ, ಎಷ್ಟು ಎಮ್ಮೆ ತೊಗೊಂಬಂದಿರಿ ಇವತ್ತು?
ಆರು ಎಮ್ಮೆ ತೊಗೊಂಬಂದಿದ್ವಿ, ಅದ್ರ ಒಂದು ನಾಲ್ಕು ಎಮ್ಮೆ ಕೊಟ್ಟೇವಿ.
ಹಾಂ, ಇನ್ನು ಎರಡು ಉಳ್ಕೊಂಡಿದ್ದಾವೆ.
ಹಾಂ
ಓಕೆ, ಎನಿ ಟೈಮ್ ಎಮ್ಮೆಗಳು ಸಿಗ್ತಾವ್ರಿ.
ಹಾಂ, ಸಿಗ್ತಾವೆ.
ಫೋನ್ ನಂಬರ್ ಇದ್ರೆ ಹೇಳಿ ನಿಮ್ಮದು.
ಎಂಬತ್ನಾಲ್ಕು ಮೂವತ್ತೊಂದು
ಎಂಬತ್ನಾಲ್ಕು ಮೂವತ್ತೊಂದು ಡಬಲ್ ಜೀರೋ ಎಪ್ಪತ್ತ್ಮೂರು ನಲವತ್ತೆಂಟು.
ಡಬಲ್ ಜೀರೋ ಎಪ್ಪತ್ತ್ಮೂರು ನಲವತ್ತೆಂಟು ನಲವತ್ತೆಂಟು
ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್.
ಅಣ್ಣ ನಾಲ್ಕು
ಹ್ಮ್.
ವಿಡಿಯೋ ಮಾಡ್ಕೊಂಡು ಹೋಗಪ್ಪ, ನಂಬರ್.
ರಿಂಗಿ ಮುರ್ರಾ. ಶರ ಶರದರ್ ಎಷ್ಟನೇ ಸೂಲ ರೀ? ಎಷ್ಟನೇ ಸೂಲ ಇದು?
ಎರಡನೇ ಸಲ ಅಣ್ಣ.
ಎರಡನೇದ. ಹಾಲೇನು ಬರ್ತಾ ಇದು?
ಇದು ಐದು ಆರು ಬರ್ತದೆ ರೀ.
ಐದಾರು ಒಂದು ಹೊತ್ತಿಗೆ. ಓಕೆ, ಏನಂತೀರಿ ವ್ಯಾಪಾರ ಇದಕ್ಕೆ?
ಈಗ ಒಂದು ಮೂವತ್ತು ಹೇಳ್ತಾರೆ.
ಒಂದು ಮೂವತ್ತು. ಫೈನಲ್ ಏನು ಮಂದಿ ಆಗುತ್ತೆ ಅಣ್ಣ?
ಒಂದು ಒಂದು ಇಪ್ಪತ್ತು ಬಂದು ಕೊಡ್ತಾರೆ.
ಒಂದು ಇಪ್ಪತ್ತು. ಕಡೆಲ್ಲ
ಹಾಂ, ಇಲ್ಲ ರೀ, ಇಲ್ಲ, ನಾ ಆರಲ್ಲ ರೀ.
ಆರಲ್ಲಿದೆ. ಓಕೆ, ಇರಲಿ ಇರಲಿ, ಆರಲ್ಲಿ.
ಆರಲ್ಲ.
ಯಾವ್ರಣ್ಣ?
ರಾಣೇಬೆನ್ನೂರು.
ರಾಣೆಬೆನ್ನೂರು. ಫೋನ್ ನಂಬರ್ ಇರುತ್ತಾ? ಸಿಗುತ್ತಾ?
ಸಿಗುತ್ತೆ ರೀ.
ಹೇಳಿ.
ಎಪ್ಪತ್ನಾಲ್ಕು ಎಂಬತ್ತ್ಮೂರು ಎಂಬತ್ತೈದು ಹನ್ನೊಂದು ಇಪ್ಪತ್ತೇಳು.
ಎಪ್ಪತ್ನಾಲ್ಕು ಎಂಬತ್ತ್ಮೂರು ಎಂಬತ್ತೈದು ಹನ್ನೊಂದು ಇಪ್ಪತ್ತೇಳು. ನಿಮ್ಮ ಹೆಸರು?
ಶಿವರಾಜ್ ಅಂತ ಹೇಳಿ.
ಯುವರಾಜ ಶಿವರಾಜ್ ಅವರು.
ಶಿವರಾಜ್ ಶಿವರಾಜ್.
ಸೊ ಇನ್ನೂ ಕಡಿಮೆ ಆಗ್ಬೋದು ನೋಡಿ ಮಾತುಕತೆ ಆದರೆ, ಮಾತಾಡ್ಬೋದು ಫೋನ್ ಮಾಡಿ. ಎಷ್ಟನೇ ಸಲ ಅಣ್ಣ ಇದು? ಮೂರನೇದ. ಹಾಲು ಏನಿದೆ ಅಣ್ಣ ಇದು? ಹಾಲು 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 ಐದು ಬೆಳಗ್ಗೆ ಐದು ಸಂಜೆ ಐದು.
ಏನ್ರಿ? ಹಾಲು ಐದು ಲೀಟ್ರ್ ಐತ್ರಿ. ಹ್ಞೂ ರೀ, ಕಡೆ ಅಲ್ರಿ.
ಕಡೆಯಲ್ರಿ? ಏನಂತ ವ್ಯಾಪಾರ ಇದಕ್ಕೆ?
ಇದಕ್ಕೆ ಎಪ್ಪತ್ತೈದು ಹೇಳ್ತಾವೆ ರೀ.
ಎಪ್ಪತ್ತೈದು. ಎಷ್ಟು ಬಂದೇ ಬಿಡ್ಬೋದು ಲಾಸ್ಟ್?
ಫೈನಲ್ ಎರಡು ಕಮ್ಮಿ ಅರವತ್ತೆಂಟು ಆದ್ರೆ ಕೊಡ್ತಾವೆ ರೀ.
ಅರವತ್ತೆಂಟು ಆದರೆ ಕೊಡ್ತೀರಾ?
ಹ್ಞೂ ರೀ.
ಎನಿ ಟೈಮ್ ಎಮ್ಮೆಗಳು ಸಿಗ್ತಾರೆ ನಿಮ್ಮ ಹತ್ರ?
ಹ್ಞೂ ರೀ, ಸಿಗ್ತಾವೆ.
ಫೋನ್ ನಂಬರ್ ಹೇಳಿ ನಿಮ್ಮದು.
Nine one four eight four one five seven seven one ಅದು ಒಂದು ಹೌದು ರೀ.
Nine one four eight four one five seven seven one. ನಿಮ್ಮ ಹೆಸರು?
ನಂದೀಶ್ ಕೊಪ್ಪದ.
ನಂದೀಶ್ ಕೊಪ್ಪದವರು. ಓಕೆ. ಸೊ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ನೋಡಿ ಮಾತಾಡಿದ್ರೆ.
ಇಲ್ಲ ಬಂದು ಇನ್ನೂ ಒಂದು ತಿಂಗಳು.
ಅಣ್ಣ ಇದು ಯಾವ ಜಾತಿ ಬರುತ್ತೆ ಇದು?
ಇದು ಜವಾರಿ ಜಾತಿ.
ಜವಾರಿ ಅಲ್ರಿ. ಎಷ್ಟನೇ ಸೂಲು ಇದ್ರೆ ಇದು?
ಇದು ಹೊಟ್ಟಿಗೂಡಿ ಮೂರನೇ ರೀ.
ಹೊಟ್ಟೆ ಗುಡಿ ಮೂರನೇದು. ಹಾಲು ಏನೇನು ಕೊಟ್ಟಿದೆ?
ಮೂರು ಮೂರು ಲೀಟ್ರ್ ಕೊಟ್ಟೈತೆ.
ಮೂರು ಮೂರು ಲೀಟ್ರ್, ಬೆಳಗ್ಗೆ ಮೂರು ಸಂಜೆ ಮೂರು.
ಹ್ಞೂ, ಕಡೆಯಲ್ಲ.
ಕಡೆ ಅಲ್ಲ. ಏನಂತ್ರಿ ವ್ಯಾಪಾರ?
ವ್ಯಾಪಾರ ಐವತ್ತೈದು ಹೇಳ್ತೀವಿ,
ಐವತ್ತೈದು. ಎಷ್ಟು ಬಂದೇ ಬಿಡ್ಬೋದು ಲಾಸ್ಟು?
ಐವತ್ತೆರಡು ಬಂದು ಬಿಡ್ತೇವೆ.
ಐವತ್ತೆರಡು. ರೈತರು ವ್ಯಾಪಾರಸ್ಥರು?
ರೈತರು.
ರೈತರು. ಯಾವ ಊರಿಂದ ಬಂದಿದ್ರಣ್ಣ?
ಬೆಳಗ್ಗೆ ನೀರ್ಲಿ.
ಓಕೆ. ಸೊ ಹೀಗಿದೆ ನೋಡಿ.
ಇಲ್ಲಿ ಹೋಗ್ಬಾ ನೀನು.
ಎಲ್ಲದೂ ಒಂದೇ ಲೆಕ್ಕಕ್ಕೆ ಎಲ್ಲರಿಗೂ ಒಂದೇ ಇದನ್ನ ಹೇಳಕ್ ಹೋಗ್ಬೇಡ ನೀನು.
ಹ್ಞೂ ಹೆವಿ ಸೈಜ್ ಸಾಕತ್ ಇದಾವೆ, ಒಳ್ಳೆ ಸೈಜ್ ಇದಾವೆ.
ನೋಡ್ರಿ, ಅದು ಒಂದೂವರೆ ಲಕ್ಷ ಅಂತೆ, ಇದು ಒಂದು ಲಕ್ಷ ಇಪ್ಪತ್ತು ಸಾವಿರ ಅಂತ.
ಹಾಂ ಓಕೆ. ಯಾವ ಜಾತಿ ಅವ?
ಏನು ಕೊಟ್ಟಿಲ್ಲ.
ಹಾಂ, ಎರಡು ಮೂರ ಏನ್ರಿ ಇವು?
ಇವು ಮುರ ಮುರ. ಹ್ಞೂ,
ಅದು ಒಂದೂವರೆ, ಅದು ಒಂದು
ಇದು ಒಂದು ನಲ್ವತ್ತು.
ಒಂದು ನಲವತ್ತು.
ಹೌದು,
ಓಕೆ. ಹಾಲು ಏನೇನು ಬರ್ಬೋದು ರೀ ಇವು?
ಇದು ಒಂದು ಏಳು ಎಂಟು ಲೀಟ್ರ್ ಬರ್ಬೋದು.
ಏಳು ಎಂಟು ಲೀಟ್ರ್ ಬರುತ್ತೆ.
ಹೌದು ಹೌದು.
ಹಾಂ ಹಾಂ, ಒಳ್ಳೆ ಸೈಜ್ ಇದ್ದವು.
ವ್ಯಾಪಾರ ಕೇಳ್ತಾ ಇದ್ರೆ ಕೊಡ್ತಾ ಇಲ್ಲ ಇನ್ನು.
ನೀನು ಕೇಳ್ತಾರೆ, ನೀನು ಕೊಡ್ತಾ ಇಲ್ಲ ಆ ರೇಟಿಗೆ.
ಹೌದು ಹೌದು ಹೌದು.
ಹಾಂ ಹಾಂ ಹಾಂ. ಸೊ ಇವೆಲ್ಲ ವ್ಯಾಪಾರ ಆಗಿರೋವು ನೋಡ್ರಿ ಇವು. ವ್ಯಾಪಾರ ಆದಮೇಲೆ ಇಲ್ಲಿ ಕಟ್ಟಿರ್ತಾರೆ, ಸಖತ್ತಾಗಿದ್ದಾವು. ಸೊ ಬೆಳಗ್ಗೆ ಬಂದರೆ ಈ ಥರ ಒಳ್ಳೊಳ್ಳೆ ಕ್ವಾಲಿಟಿ ಎಮ್ಮೆಗಳು ಸಿಗ್ತಾವೆ ನೋಡ್ರಿ. ಯಜಮಾನ್ರೆ ಕೊಟ್ಟಿದ್ರ ಇದು ವ್ಯಾಪಾರ ಆಗೈತ್ರಿ?
ಇಲ್ಲ, ಆಗಿಲ್ಲ.
ಎಷ್ಟನೇ ಸೂಲ್ ರೀ ಇದು?
ಇದು ಎರಡನೇ ಸೂಲು.
ಹಾಂ, ಎರಡನೇ ಸೂಲ್. ಹಾಲು ಹಾಲು ಏನಿದೆ ರೀ? ಹಾಲು ಹಾಲು
ಹಾಲು ಫಸ್ಟಿನ ಸೂಲ ನಾಲ್ಕು ನಾಲ್ಕು ಲೀಟ್ರ್ ಕೊಟ್ಟತ್ತ.
ಫಸ್ಟ್ ಒಂದು ಸೂಲು ನಾಲ್ಕು ನಾಲ್ಕು ಕೊಟ್ಟಿದ್ರೆ. ಏನೈತ್ರಿ ವ್ಯಾಪಾರ ಇದಕ್ಕೆ?
ಇದು ಒಂದು ಲಕ್ಷ
ಒಂದು ಲಕ್ಷ. ಕೊಡೋದು ಬಂದರೆ ಫೈನಲ್
ಎಂಬತ್ತು.
ಎಂಬತ್ತು ಸಾವಿರ. ಯಾವ ರೀ ನಿಮ್ಮದು?
ನಮ್ದು ನಂದಿಗುಡಿ.
ನಂದಿಗುಡಿ. ಓಕೆ, ಎಂಬತ್ತು ಸಾವಿರ ಬಂದರೆ ಬಿಡ್ತಾರಂತೆ. ಹೇಗಿದೆ?
ಫೈನಲ್ ಎಂಬತ್ತು ಕೊಡೋದು.
ಎಂಬತ್ತು. ಫೋನ್ ನಂಬರ್ ಹೇಳಿ ನಿಮ್ಮದು.
ಎಲ್ಲಿ ರಜಣ ಫೋನ್ ನಂಬರ್ ಕೊಡಬ ಅಲ್ಲಿ. ಫೋನ್ ನಂಬರ್ ಅಂತ ಕೊಡಿ. ಒಂದು ವಾಸನೆ ನೋಡ್ರಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
ತೊಂಬತ್ತೇಳು ತೊಂಬತ್ತೊಂಬತ್ತೇಳು ನಲ್ವತ್ತೆರಡು ಆರುನೂರು ಇನ್ನೂರೈವತ್ತೆರಡು ಇನ್ನೂರೈವತ್ತೆರಡು.
ಎಂಬತ್ತೇಳು ತೊಂಬತ್ತೇಳು ನಲವತ್ತೆರಡು ಆರುನೂರು ಇನ್ನೂರ ಐ ಐವತ್ತೆರಡ. ನಿಮ್ಮ ಹೆಸರು?
ಭೋಜರಾಜ್.
ಭೋಜರಾಜ್ ಅವರೇ. ಮತ್ತೇನು ಅದಾವ್ರಿ ಕೊಡೋ ಎಮ್ಮೆಗಳು ಮನೇಲಿ? ಮನೆಗಳು ಎಮ್ಮೆ ಇನ್ನೊಂದು ಇದೆ.
ಹಾಂ, ಇನ್ನೊಂದು ಐತೆ.
ಓಕೆ, ನೋಡಿ ಇವೆಲ್ಲ ವ್ಯಾಪಾರ ಆಗಿರೋವು.
ಬರ್ಲಿ, ಇದ ದೊಡ್ಡ ಪೇಟಿಗೆ ಅದ. ಹಾವೇರಿಗ ಕಡಿಮೆ ಐತಿ. ಹಾವೇರಿಗೆ ಒಂದ್ಸಲ ಹೋಗಿದ್ವಿ. ರಣಮಂಡ್ರ ಬರ್ರಿ ಇಲ್ಲಿ, ಮತ್ತೆ ಒಂದೇಳಾಗಲ್ಲ.
ಹ್ಞೂ ಹ್ಞೂ
ಮಿಲ್ಟ್ರಿ ಮಕ್ಳು ಆದವರು.
ಇಲ್ಲಲ್ಲಪ್ಪ.
ಏನ್ ಚಂಡಿ ಚಲೋ ಮಾಡ್ರಿ ಹಂಗಾರ.
ಏನ್ರ ಮಾಡಕಲ್ಲಪ್ಪ.
ಆಮ್ಯಾಗ ಹನಿ ನೀರಾವರಿ ಐತಿ.
ಆರಲ್ಲ ಏನ?
ಆರಲ್ಲ ಆರು.
ಎಷ್ಟನೇ ಸೋಲ ರೀ?
ಎರಡನೇ ಸೂಲು.
ಎರಡನೇ ಸೋಲು. ಹಾಲೇನು ಕೊಟ್ಟಿದೆ ಮೊದಲನೇ ಸೋಲಲ್ಲಿ?
ಬೆಳಗ್ಗೆ ಮೂರು ಮೂರು ಲೀಟರ್ ಕೊಡ್ತೀರಿ.
ಮೂರು ಮೂರುವರೆ ಕೊಟ್ಟಿದೆ. ಏನೈತ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಎಪ್ಪತ್ತೈದು ಹೇಳ್ತಾರೆ.
ಎಪ್ಪತ್ತೈದು. ಫೈನಲ್ ಆದ್ರೆ ಏನಾಗುತ್ತೆ ರೀ ಹೆಚ್ಚು ಕಡಿಮೆ?
ಒಂದು ಎಪ್ಪತ್ತರಿಂದ ಮುಂದೆ ಬಂದ್ರೆ ಕೊಡ್ತಾರೆ.
ಎಪ್ಪತ್ತರಿಂದ ಮುಂದೆ ಕೊಡ್ತೀರಿ.
ಒಂದು ಅರವತ್ತೈದರ ಮೇಲೆ ಎಪ್ಪತ್ತರ ಮೇಲೆ.
ಅರವತ್ತೈದು ಮೇಲೆ. ಓಕೆ. ಎಷ್ಟು ಎಮ್ಮೆ ಇದಾವ್ರಿ ಇವತ್ತು ನಿಮ್ಮ?
ಎರಡು ಎರಡು ಇದಾವೆ.
ಎರಡು. ವ್ಯಾಪ್ ಅದು ವ್ಯಾಪಾರಸ್ಥರು.
ಅದು ಒಂದು ಹೌದು.
ಫೋನ್ ನಂಬರ್ ಹೇಳಿ ನಿಮ್ಮದು.
Nine seven three one seven one four three four three four three Karabasappa, Davanagere.
Nine seven three one seven one four three four three. ನಿಮ್ಮ ಹೆಸರು ರೀ? ಯಾವ ರೀ? ಎಮ್ಮೆಗಳು ಎನಿ ಟೈಮ್ ಸಿಗ್ತಾವ್ರಿ ನಿಮ್ಮ ಹತ್ರ?
ಹಾಂ, ಸಿಗ್ತದೆ.
ಓಕೆ. ಸೊ ಮಾತಾಡಿದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ನೋಡಿ, ಮಾತಾಡ್ಬೋದು. ಹಾಂ, ಏನಪ್ಪಿ ಎಷ್ಟನೇ ಸಲ ಅಪ್ಪಿ ಇದು? ಮೂರನೇದ. ಹಾಲೇನು ಕೊಟ್ಟಿದೆ?
ಹಾಲು ಮೂರು ಲೀಟ್ರ್.
ಬೆಳಗ್ಗೆ ಮೂರು ಸಂಜೆ ಮೂರು. ಕಡೆ ಅಲ್ರಿ?
ಕಡೆಯಲ್ಲ.
ಏನು ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ನಲ್ವತ್ತೆಂಟು ಹೇಳಿದೆ.
ನಲ್ವತ್ತೆಂಟು. ಫೈನಲ್ ಬಂದರೆ
ನಲ್ವತ್ತು ಬಂದ್ರೆ ಬಿಡ್ತೀವಿ.
ನಲ್ವತ್ತೊಂದೇ ಬಿಡ್ತೀರಿ. ಯಾವ ರೀ ಅಣ್ಣ? ಹಾಂ, ಬಾನಳ್ಳಿ.
ಬಾನಳ್ಳಿ.
ವ್ಯಾಪಾರಸ್ಥರ ರೈತರ?
ವ್ಯಾಪಾರಗಾರರು.
ಫೋನ್ ನಂಬರ್ ಹೇಳಿ ನಿಮ್ಮದು.
Double nine four double five seven nine
Double nine four double five seven nine
ನಮಸ್ಕಾರ ರೀ.
four five one.
four five one. ನಿಮ್ಮ ಹೆಸರು?
Aslam.
Aslam ಅವರು. ಓಕೆ. ಎರಡು ಜವಾರಿ ಏನ್ರಿ ಇವು? ಜವಾರಿ ಜವಾರಿ. ಸೊ ಎರಡು ಜವಾರಿ ಈಗ ಇದಾವೆ ನೋಡಿ.
ದೊಡ್ಡ ಎಮ್ಮೆ ಮಾಡ್ಕೊಂಡ್ರಲ್ಲಿ ಅಲ್ಲಿ ದೊಡ್ಡ ಹೋಗ್ರಿ ತೋರ್ಸಿದ್ದು.
ಮಾಡಿದ್ದೀನಿ ಮಾಡಿದ್ದೀನಿ. ಎಷ್ಟನೇ ಸಲ ರೀ ಎರಡು ಗಬ್ಬ?
ಇದೊಂದು ಮೂರು, ಅದು ನಾಲ್ಕು.
ಇದು ಮೂರು, ಅದು ನಾಲ್ಕು.
ಹಾಂ ಹಾಂ, ಬಾಕಿಡು
ಎರಡು ಬಾಯಿಗುಡಿಯವ. ಹಾಲೇನೇನು ಕೊಡ್ತಾವ್ರಿ ಅದು ಇದು?
ಹಾಲು ಇದೊಂದು ಐದು ಬರ್ತೈತಿ, ಅದು ನಾಲ್ಕು ಬರ್ತೈತಿ.
ಇದು ಐದು, ಅದು ನಾಲ್ಕು, ಒಂದೊಂದು ಹೊತ್ತಿಗೆ.
ಹಾಂ ಹಾಂ, ಒಂದು ಹೊತ್ತಿಗೆ.
ಇದಕ್ಕೇನೈತ್ರಿ ವ್ಯಾಪಾರ?
ಇದಕ್ಕೆ
ಅರವತ್ತು ಹೇಳಿವಿ.
ಅರವತ್ತು. ಏನು ಬಂದು ಬಿಡ್ತೀರಿ ಫೈನಲ್?
ಫೈನಲ್ ಒಂದು ಐವತ್ನಾಲ್ಕು ಐವತ್ತೈದು.
ಐವತ್ನಾಲ್ಕು ಬಂದು ಬಿಡ್ತೀರಾ? ಅದು
ಅದಷ್ಟ.
ಅದಷ್ಟೇ, ಹೆಚ್ಚು ಕಡಿಮೆ ಅಷ್ಟೇ.
ಹೆಚ್ಚು ಕಮ್ಮಿ ಒಂದು ಸಾವಿರ ಹೆಚ್ಚು ಕಮ್ಮಿ ಆಡ.
ವ್ಯಾಪಾರಸ್ಥರು?
ಹೌದು.
ಯಾವ ರೀ?
ಶಿರಮಾಪುರ.
ಫೋನ್ ನಂಬರ್ ಹೇಳಿ ನಿಮ್ಮದು.
ತೊಂಬತ್ತೇಳು.
ತೊಂಬತ್ತೇಳು.
ನಲವತ್ತೊಂದು.
ನಲವತ್ತೊಂದು.
ಇಪ್ಪತ್ತೈದು.
ಇಪ್ಪತ್ತೈದು.
ಎಂಬತ್ತಾರು.
ಎಂಬತ್ತಾರು.
ಐವತ್ಮೂರು.
ಐವತ್ಮೂರು. ನಿಮ್ಮ ಹೆಸರು?
ಶಂಕರಗೌಡ.
ಕಾಯಂ ಎಮ್ಮೆಗೆ ಸಿಗ್ತಾವ್ರಿ?
ಹೌದು.
ಓಕೆ. ಸೊ ಇನ್ನೂ ಕಡಿಮೆ ಆಗುತ್ತೆ ನೋಡಿ, ಮಾತುಕತೆ ಆದರೆ ಮಾತಾಡ್ಬೋದು. ಈಗ ಇದು ಇದು ಕೋಣ ಹಾಕಿದೆ. ಕರಕ್ಕೆ ಎಷ್ಟು ದಿನ ಆಯಿತು?
ಎಂಟು ದಿನ ಆಯ್ತು.
ಎಂಟು ದಿನ ಆಯಿತು. ಹಾಲೇನು ಕೊಡ್ತೀಗ? ನಾಲ್ಕು ಲೀಟ್ರ್. ಬೆಳಗ್ಗೆ ನಾಲ್ಕು, ಸಂಜೆ ನಾಲ್ಕು.
ಹೇಯ್.
ಬೆಳಗ್ಗೆ ನಾಲ್ಕು, ಸಂಜೆ ನಾಲ್ಕು ಇದೆ. ಎಷ್ಟನೇ ಸೂಲ್ದು? ನಾಲ್ಕನೇ ಸೂಲು. ಏನಂತೀರಿ ವ್ಯಾಪಾರ ಇದಕ್ಕೆ?
ಐವತ್ತೆಂಟು.
ಫೈನಲ್ ಕೊಡೋದು?
ಐವತ್ತೆರಡು ಬಂದ್ರೆ ಕೊಡು.
ಐವತ್ತೆರಡು. ವ್ಯಾಪಾರಸ್ಥರ? ಈಗಿದೆ ನೋಡಿ. ಮಾಡ್ಬೇಕಾ?
ಅಲ್ಲ, ಒಂದು ಹದಿನೈದು ಸಾವಿರ ಕೊಟ್ಟು, ಒಂದು ಹದಿನೈದು ಸಾವಿರ ನಾವು ಕೊಟ್ಟಲ್ಲ. ಅವನೇ.
ಬಿಲ್ಡಿಂಗ್ ಮಾಡಿ.